ಒಂದು ಹನಿ ಕೂಡ ಎಣ್ಣೆ ಬಳಸದೆ ತುಂಬಾ ರುಚಿಯಾಗಿರುವಂತಹ ಹೆಲ್ದಿಯಾಗಿರುವಂತಹ ರೆಸಿಪಿ ಮಾಡ್ತಿದ್ದೀನಿ. ಒಂದು ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ, ಒಂದು ಕಪ್ ಆಗುವಷ್ಟು ಚಿರೋಟೆ ರವೆ ತೊಗೊಂಡಿದ್ದೀನಿ. ಚಿರೋಟೆ ರವೆ ಇಲ್ಲ ಅಂದರೆ ನೀವಿಲ್ಲಿ ಬಾಂಬೆ ರವೆ ಅಥವಾ ಉಪ್ಪಿಟ್ಟು ರವೆ ಕೂಡ ತೊಗೋಬೋದು. ಎರಡು ಸಮ ಕ್ವಾಂಟಿಟಿದಾಗಿರಬೇಕು ಇಲ್ಲಿ ಅಷ್ಟೇ. ಇವಾಗ ಒಂದು ಕಪ್ ಆಗುವಷ್ಟು ಇದಕ್ಕೆ ನೀರು ಹಾಕ್ಕೊತಿದ್ದೀನಿ. ಮತ್ತು ಅದೇ ಕಪ್ಪಿಲೆ ಒಂದು ಅರ್ಧ ಕಪ್ ಆಗುವಷ್ಟು ನಾನಿಲ್ಲಿ ಮೊಸರು ಹಾಕ್ಕೊತಿದ್ದೀನಿ. ಅದಕ್ಕಿಂತ ಮೊದಲು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಿದ್ದೀನಿ. ಉಪ್ಪು ಹಾಕೊಂಡಾದ್ಮೇಲೆ ಒಂದು ಅರ್ಧ ಕಪ್ ಅಥವಾ ಇತ್ತಂದರೆ ಒಂದು ಕಪ್ ಆಗುವಷ್ಟು ಮೊಸರನ್ನ ಹಾಕ್ಕೊಳ್ಳಿ. ನಿಮ್ಮಲ್ಲಿ ಮೊಸರು ಇಲ್ಲ ಅಂದರೆ ನೀವಿಲ್ಲಿ ಮಜ್ಜಿಗೆ ಕೂಡ ಸೇರಿಸ್ಬೋದು. ಇವಾಗ ಎಲ್ಲನೂ ಸೇರಿಸಿ ಸರಿಯಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ. ಮತ್ತು ಇದಕ್ಕೆ ಮೊಸರ ಮಿಸ್ ಮಾಡದೆ ಹಾಕೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ ಈ ಹೆಲ್ದಿ ಆಗಿರುವಂತಹ ರೆಸಿಪಿ. ಇವಾಗ ಇನ್ನೂ ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿನಿ. ಇವಾಗ ನೋಡಿ ಇಷ್ಟಾದರೂ ಸಾಕಾಗುತ್ತೆ. ಇವಾಗ ಇವಾಗ ಇದಕ್ಕೆ ಒಂದು ಹತ್ತು ನಿಮಿಷ ಆಗೋ ತನಕ ರೆಸ್ಟ್ ಮಾಡೋಕ್ಕೆ ಬಿಡ್ತಿದ್ದೀನಿ. ಯಾಕೆ ನಾವು ರವೆ ಹಾಕಿರ್ತೀವಿ, ಅವಲಕ್ಕಿ ಹಾಕಿರ್ತೀವಲ್ಲ, ಸರಿಯಾಗಿ ನೆನಿಲ್ಲದು. ಹೀಗಾಗಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡ್ಕೆ ಬಿಡ್ತಿದ್ದೀನಿ. ಇವಾಗ ದಿಢೀರಾಗಿ ಮಾಡುವಂತಹ ಒಂದು ಸ್ಪೆಷಲ್ ಚಟ್ನಿ ರೆಸಿಪಿ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಅದಕ್ಕಾಗಿ ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ಹಾಕ್ಕೊತಿದ್ದೀನಿ. ತೆಂಗಿನಕಾಯಿ ಇಲ್ಲ ಅಂದರೆ ಕೊಬ್ಬರಿ ಇತ್ತಂದರೆ ಕೊಬ್ಬರಿ ಕೂಡ ಹಾಕೋಬೋದು. ಒಂದು ಅರ್ಧ ಕಪ್ ಆಗುವಷ್ಟು ಪುಟಾಣಿ ಅಥವಾ ನಾಲ್ಕರಿಂದ ಐದು ಚಮಚ ಆಗುವಷ್ಟು ಪುಟಾಣಿ ಹಾಕ್ಕೊಂಡಿನಿ. ಖಾರಕ್ಕೆ ಎಷ್ಟು ಬೇಕು ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತಿದ್ದೀನಿ. ಹುಣಸೆಹಣ್ಣು ಇಲ್ಲ ಅಂದರೆ ನೀವಿಲ್ಲಿ ನಿಂಬೆಹಣ್ಣಿನ ರಸ ಕೂಡ ಹಾಕೋಬೋದು. ಒಂದು ಸ್ವಲ್ಪ ಹಸಿ ಶುಂಠಿ ಹಾಕ್ಕೊಂಡಿನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ಓಕೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮೊದಲಿಗೆ ಸ್ವಲ್ಪನೇ ನೀರು ಹಾಕೋಬೇಕು. ನಂತರ ಇದಕ್ಕೆ ಬೇಕಾದಷ್ಟು ನೀರನ್ನ ಹಾಕ್ಕೋಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಸ್ಮೂತಾಗಿ ರುಬ್ಕೊಂಡು ತೊಗೋಬೇಕು. ಮತ್ತು ಬೇಕಿದ್ದರೆ ನೀರನ್ನ ಹಾಕೋಬೋದು. ಮೊದಲಿಗೆ ಸ್ವಲ್ಪ ಹಾಕ್ಕೊಳ್ಳಿ, ನಂತರ ಇದಕ್ಕೆ ನೀರು ಹಾಕ್ಕೊಂಡು ಸ್ಮೂತಾಗಿ ರುಬ್ಕೊಂಡು ತೊಗೋಬೋದು. ಓಕೆ, ನೋಡಿ ನಮ್ಮ ಚಟ್ನಿ ರೆಸಿಪಿ ತಯಾರಾಗಿದೆ. ಈ ಒಗ್ಗರಣೆ ಬೇಕಿದ್ದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಎಣ್ಣೆ ಇಷ್ಟ ಇಲ್ಲ ಅಂದರೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಬಿಸಿ ಎಣ್ಣೆ ಬಿಸಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡಿನಿ. ಸಾಸಿವೆ ಸಿಡಿದಾದಮೇಲೆ ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಕೊತಿದ್ದೀನಿ. ಹಿಂಗೆ ಹಾಕೊಂಡಾದ್ಮೇಲೆ ಕರಿಬೇವು ಸೊಪ್ಪು ಹಾಕ್ಕೊತಿದ್ದೀನಿ. ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸ್ತಿದ್ದೀನಿ. ಓಕೆ, ನೋಡಿ ನಮ್ಮ ಚಟ್ನಿ ತಯಾರಾಗಿದೆ. ಇವಾಗ ದೋಸೆ, ಇಡ್ಲಿ, ಉತ್ತಪ್ಪ, ಪಡ್ಡು ಎಲ್ಲದಕ್ಕೂ ಸೂಪರಾಗಿರುತ್ತೆ ಈ ದಿಢೀರಾಗಿ ಮಾಡುವಂತಹ ಕಾಯಿ ಚಟ್ನಿ ರೆಸಿಪಿ. ಇಷ್ಟೇ ಇಷ್ಟು ಸಣ್ಣದಾಗಿ ಒಗ್ಗರಣೆ ಮಾಡೋದ್ರಿಂದ ಈ ಚಟ್ನಿ ರುಚಿ ಇನ್ನಷ್ಟು ಹೆಚ್ಚಾಗುತ್ತೆ. ಅಥವಾ ನಿಮಗೆ ಎಣ್ಣೆ ಇಷ್ಟ ಇಲ್ಲ ಅಂದರೆ ಹಾಗೆ ಕೂಡ ಯೂಸ್ ಮಾಡ್ಬೋದು ಚಟ್ನಿನ ನೀವು ಇಲ್ಲಿ. ಓಕೆ, ಇಲ್ಲಿ ಇದು ಕೂಡ ಒಂದು ಹತ್ತು ನಿಮಿಷ ಆಗೋ ಆಗೋ ತನಕ ರೆಸ್ಟ್ ಮಾಡ್ಕೊ ಬಿಟ್ಟಿದ್ದ. ಪೂರ್ತಿಯಾಗಿ ಗಟ್ಟಿಯಾಗಿದೆ, ನೀರೆಲ್ಲ ಹೀರ್ಕೊಂಡಿದೆ ಇದು. ಇವಾಗ ಇದನ್ನು ನಾನು ಮಿಕ್ಸಿಯಲ್ಲಿ ಸೇರಿಸ್ತಿದ್ದೀನಿ. ದೊಡ್ಡ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದರಲ್ಲಿ ಹಾಕ್ಕೊತಿದ್ದೀನಿ ಎಲ್ಲನೂ ಸೇರಿಸಿ. ತುಂಬಾ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಸೊ ಖಂಡಿತ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ಮತ್ತು ಈ healthy breakfast recipe ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಇದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡಾದಮೇಲೆ ಒಂದು ಚಮಚ ಸಕ್ಕರೆ ಹಾಕ್ಕೊತಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ಕಲರ್ ತುಂಬಾ ಸರಿಯಾಗಿ ಬರುತ್ತೆ. ಇದಕ್ಕೆ ಒಂದು ಚಮಚ ಸಕ್ಕರೆನ ಹಾಕ್ಕೊಂಡು ಸ್ಮೂತಾಗಿ ರುಬ್ಕೊಂಡು ತೊಗೋಬೇಕು.
ಓಕೆ ನೋಡಿ, ಸ್ಮೂತಾಗಿ ರುಬ್ಕೊಂಡಾಗಿದೆ. ಇವಾಗ ನೀರು ಬೇಕಿದ್ರೆ ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ನಾರ್ಮಲಾಗಿ ನಾವು ದೋಸೆ ಹಿಟ್ಟ ಇಡ್ಲಿ ಹಿಟ್ಟು ಮಾಡ್ಕೊತೇವಲ್ಲ, ಅದೇ ರೀತಿ ಆಗಿರಬೇಕು. ಇದಕ್ಕೆ ಕೊನೆಯಲ್ಲಿ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಇನೋ ಪೌಡರ್ ಹಾಕ್ಕೊತಿದ್ದೀನಿ. ಇನೋ ಪೌಡರ್ ಇಲ್ಲ ಅಂದರೆ ನೀವಿಲ್ಲಿ ಅಡುಗೆ ಸೋಡಾ ಕೂಡ ಹಾಕೋಬೋದು. ಮತ್ತು ನಾವು ದಿಢೀರಾಗಿ ಮಾಡ್ತೇವಲ್ವ, ಹೀಗಾಗಿ ಸ್ವಲ್ಪ ಸ್ವಲ್ಪ ಸೋಡಾ ಅಥವಾ ಇನೋ ಹಾಕೇ ಬೇಕಾಗುತ್ತೆ ಸ್ವಲ್ಪನೇ. ಇವಾಗ ಇನೋ ಹಾಕೊಂಡಾದಮೇಲೆ ಮಿಕ್ಸ್ ಮಾಡ್ಕೊಂಡಿದ್ದು ನಾನಿಲ್ಲಿ. ದೋಸೆ ಹಿಟ್ಟು ಯಾವ ರೀತಿ ಇರುತ್ತೆ ಅಲ್ವಾ, ಅದೇ ರೀತಿ ಮಿಕ್ಸ್ ಮಾಡ್ಕೊತಿದ್ದೀನಿ ನಾನಿಲ್ಲಿ. ಮತ್ತು ಹಾಕಿ ಇನೋ ಅಥವಾ ಸೋಡಾ ಹಾಕೋದಾದರೆ ಕೊನೆಯಲ್ಲೇ ಹಾಕೋಬೇಕು, ಮೊದಲೇ ಹಾಕಬಾರ್ದು ಇದಕ್ಕೆ. ಓಕೆ, ಇಲ್ಲಿ ತಡ್ಕ ಪ್ಯಾನ್ ಇಟ್ಕೊಂಡು ನಾನು ಒಂದು ಚಮಚ ಆಗುವಷ್ಟು ಈ ಹಿಟ್ಟನ್ನ ಸೇರಿಸ್ತಿದ್ದೀನಿ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ನೀವು ದಿಢೀರಾಗಿ ಮಾಡಿರೋದು ಅಂತ ಅನಿಸೋದೇ ಇಲ್ಲ, ಅಷ್ಟು ಸಾಫ್ಟಾಗಿ ಬರುತ್ತೆ. ನಾವು ಅವಲಕ್ಕಿ ಹಾಕಿರ್ತೇವಲ್ಲ, ಹೀಗಾಗಿ ಸ್ಲೋ ಗ್ಯಾಸ್ನಲ್ಲಿ ಒಂದು ಎರಡು ನಿಮಿಷ ಆಗೋ ತನಕ ಬಿಟ್ಟಿದ್ದ ಮೇಲೆ ಡ್ರೈ ಆಗಿದೆ. ಇವಾಗ ಡ್ರೈ ಆದಮೇಲೆ ಇದನ್ನು ಉಲ್ಟಾ ಸೇರಿ ಹಾಕ್ಕೊತಿದ್ದೀನಿ ನೋಡಿ, ತಿರುಗಿಸಿ ಹಾಕಿದ್ದೀನಿ ಉಲ್ಟಾ. ಇವಾಗ ಎಷ್ಟು ಸರಿಯಾಗಿ ಕಲರ್ ಬಂದಿದೆ ಅಲ್ವಾ. ಸೊ ಸಕ್ಕರೆ ಹಾಕಿರ್ತೀವಿ, ಅವಲಕ್ಕಿ ಹಾಕಿರ್ತೀವಿ, ಹೀಗಾಗಿ ತುಂಬಾ ರುಚಿಯಾಗಿ ಸಾಫ್ಟಾಗಿ ಬರುತ್ತೆ. ಸೊ ನೋಡಿ, ಕೆಳಗಡೆ ಕೂಡ ಯಾವ ರೀತಿಯಾಗಿ ಕಲರ್ ಬಂದಿದೆ ಅಂತ ತೋರಿಸ್ತಿದ್ದೀನಿ. ತುಂಬಾ ರುಚಿಯಾಗಿ ಬರುತ್ತೆ. ಮತ್ತು ದಿಢೀರಾಗಿ ಮಾಡಿರೋದು ಅನಿಸೋದೇ ಇಲ್ಲ, ಅಷ್ಟು ರುಚಿಯಾಗಿ ಬರುತ್ತೆ. ಸೊ ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಅದೇ ರೀತಿ ನಾನಿಲ್ಲಿ ಇನ್ನೊಂದು ಕೂಡ ಸೇರಿಸ್ತಿದ್ದೀನಿ. ನಿಮ್ಮಲ್ಲಿ ಈ ರೀತಿ ಸಣ್ಣ ಪ್ಯಾನ್ ಇಲ್ಲ ಅಂದರೆ ನೀವಿಲ್ಲಿ ದೊಡ್ಡ ಪ್ಯಾನ್ ಇತ್ತು ಅಥವಾ ದೋಸೆ ತವ ಇತ್ತಂದರೆ ಅದರಲ್ಲಿ ಕೂಡ ಮಾಡ್ಕೋಬೋದು, ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಇದರಲ್ಲಿ ನಿಮಗೆ ಎಣ್ಣೆ ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು, ಪರ್ಫೆಕ್ಟಾಗಿ ಬರುತ್ತೆ ಈ ರೆಸಿಪಿ. ಸೊ ನೋಡಿ, ನಮ್ಮ ಸೆಕೆಂಡ್ ಸೆಟ್ ದೋಸೆ ಕೂಡ ತಯಾರಾಗಿದೆ. ಇದು ಕೂಡ ನೋಡಿ ಎಷ್ಟು ಮಸ್ತಾಗಿ ಕಲರ್ ಬಂದಿದೆ ಅಂತೇಳಿ ತೋರಿಸ್ತಿದ್ದೀನಿ. ತುಂಬಾ ಸರಿಯಾಗಿ ಬರುತ್ತೆ. ಓಕೆ ನೋಡಿ, ಫೈನಲಿ ನಮ್ಮ ಇನ್ಸ್ಟೆಂಟ್ ಸೆಟ್ ದೋಸೆ ತಯಾರಾಗಿದೆ. ಇದರಲ್ಲಿ ಸ್ವಲ್ಪ ಕೂಡ ನಿಮಗೆ ಎಣ್ಣೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು, ಹಾಗೆ ಕೂಡ ಮಾಡಿಕೊಂಡ್ರು ಇದು ಪರ್ಫೆಕ್ಟಾಗಿ ಬರುತ್ತೆ ಈ ಸೆಟ್ ದೋಸೆ. ಮತ್ತು ಒಗ್ಗರಣೆ ಕೂಡ ಇಲ್ಲಿ ನೀವು ಚಟ್ನಿಗೆ ಸ್ಕಿಪ್ ಕೂಡ ಮಾಡ್ಬೋದು, ಎಣ್ಣೆ ಇಷ್ಟ ಇಲ್ಲ ಅಂದರೆ. ಇಷ್ಟ ಇದ್ದರೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ ಈ ಚಟ್ನಿ. ಓಕೆ, ಈ ರೆಸಿಪಿ healthy recipe ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಕೂಡ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ. ಟಿಫಿನ್ ಬಾಕ್ಸ್ ಕೂಡ ಈ ರೆಸಿಪಿನ ಮಾಡಿ ಹಾಕ್ಬೋದು ನೀವು. Okay, thank you so much ಎಲ್ರಿಗೂ.